ನಮಸ್ತೆ friends, welcome to my channel. ನೀವೀಗ ಫಸ್ಟ್ ನೋಡಿದಾಗೆ ಅದು ಬಂದುಬಿಟ್ಟು ವೀರಭದ್ರ ಸ್ವಾಮಿ ಟೆಂಪಲ್ ಇದು. ಇದು ಬಂದು ಕನ್ನಳ್ಳಿ ಲೊಕೇಟ್ ಆಗಿರೋದು. ಇಲ್ಲಿ ಒಂದು ಹುತ್ತ ಕೂಡ ಇದೆ, ಅದಕ್ಕೀಗ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಮತ್ತು ಅಲ್ಲಿ ಒಂದು ದ ಹೆಣ್ಣು ದೇವ್ರು ಕೂಡ ಇದೆ. ಆಮೇಲೆ ಪಕ್ಕದಲ್ಲಿ ಒಂದು ನಂದಿ ವಿಗ್ರಹ ಇದೆ. ಅಲ್ಲಿ ಫುಲ್ ಈಗ ಮುಂದೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಮುಂದೆ ಕರ್ಪೂರ ಹಚ್ತಾರೆ. ಆಮೇಲೆ ಅಲ್ಲಿ ಕುಂಕುಮ ಇತ್ತು, ಕುಂಕುಮ ಇಟ್ಕೊಂಡು ಪಕ್ಕದಲ್ಲೇ ಒಂದು ನದ್ ನಂದಿ ವಿಗ್ರಹ ಇದೆ ಅಂತ ಹೇಳಿದ್ನಲ್ಲ, ಅದು ತುಂಬ ಚಿಕ್ಕದು ಮೀಡಿಯಮ್ ಆಗಿದೆ. ಅಲ್ಲಿ ಬಕ್ಕೊಂಡೇ ಹೋಗಬೇಕು ನೋಡಿ. ಆ ಅಜ್ಜಿ, ಒಬ್ರು ಅಜ್ಜಿ ಬಂದುಬಿಟ್ಟು ಎರಡು ಗಂಧದ ಕಡ್ಡಿನ ಹಚ್ಚಿ ಅಲ್ಲೇ ಹಾಗೆ ಸಿಗಿಸ್ತಾ ಇದ್ದಾರೆ. ಓಡಾಡೋರಿಗೆ ತೊಂದರೆ ಆಗುತ್ತೆ ಅಂತ ಒಂದು ಸೆನ್ಸ್ ಇಲ್ಲ ಅವ್ರಿಗೆ. ನಾವು ಹೇಳ್ತಾ ಇದ್ರು ಕೇಳಲಿಲ್ಲ. ಆಮೇಲೆ ಹಾಗೆ ಇಟ್ಟು ಹೋಗ್ಬಿಟ್ರು ಅವರು. ಅದಾದಮೇಲೆ ನಮ್ಮ ಅಜ್ಜಿ ತೆಗೆದು ಅದನ್ನು ಸೈಡಿಗೆ ಸಿಕ್ಸಿದ್ರು, ಯಾರಿಗೂ ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ. ಅದನ್ನು ಸಿಕ್ಸಾದ್ಮೇಲೆ ನಾವು ಊಟಕ್ಕೆ ಅಂತ ಹೋದ್ವಿ. ಅದಕ್ಕಿಂತ ಮುಂಚೆ ನಾವು ಯಾವಾಗಲೂ ಕೂಡ ಇಲ್ಲಿ ಹೋದಾಗ ನಿಂಬೆಹಣ್ಣು ದೀಪ ಅಥವಾ ನೂರ ಒಂದು ದೀಪ ಹಚ್ತೀವಿ. ಸೊ ಇವತ್ತು ನಾವು ನೂರ ಒಂದು ದೀಪ ಹಚ್ಚಿದ್ವಿ. ಅದ್ರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನನ್ನ ಚಾನಲಲ್ಲಿ ಬರುವಂಥ ವೀಡಿಯೋದಲ್ಲೆಲ್ಲ ಅದನ್ನು ಅಪ್ಲೋಡ್ ಮಾಡ್ತೀನಿ. ಕರ್ಪೂರ ಹಚ್ಚಿ ಮಂಗಳಾರತಿ ತೊಗೊಂಡು ಎಲ್ಲ ಮುಕ್ಕೊಂಡು ಆಚೆ ಬಂದ್ವಿ. ಆಚೆ ಬಂದು ಒಂದು ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಹುಣ್ಣಿಮೆ ಆದ ಕಾರಣ ಅಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಒಂದು ಬಾವಿ ಇದೆ, ಬಾವಿಲಿ ನೀರು ಹಾಕ್ಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ. ಸೊ ಇಲ್ಲಿ ನಮ್ಮ ಮುಂದೆ ಒಬ್ರು ಹೋಗ್ತಿದ್ದಾರೆ ನೋಡಿ ಇವರು. ಈ ಲೇಡಿನೂ ಕೂಡ ಆ ಥರ ನೀರು ಹಾಕ್ಸ್ಕೊಂಡು ಪ್ರದಕ್ಷಿಣೆ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆನೂ ನಾನು ನಿಮಗೆ ನೆಕ್ಸ್ಟ್ ಫುಲ್ ವೀಡಿಯೋನ ಹಾಕ್ತೀನಿ. ಅದಾದಮೇಲೆ ಇಲ್ಲಿ ಎಷ್ಟೊಂದು ನಾಗರ ಕಲ್ಲುಗಳಿದೆ. ಮತ್ತು ಹಿಂದೆ ನೋಡಿದ್ರೆ ಒಂದು ಕೆರೆ ಇದೆ, ಅಲ್ಲೇ ಸೈಟ್ ಸೀನಿಂಗ್ ಥರ ಇರುತ್ತೆ, ಚೆನ್ನಾಗಿರುತ್ತೆ ಅಲ್ಲಿ. ಮತ್ತು ಊಟಕ್ಕೆ ಹೋದ್ವಿ. ಅಲ್ಲಿ ಇವತ್ತು ಬಂದುಬಿಟ್ಟು ಸ್ಪೆಷಲ್ ಆದ ಕಾರಣ, ಸ್ಪೆಷಲ್ ಅಂದರೆ ಹುಣ್ಣಿಮೆ, ಅದಕ್ಕೋಸ್ಕರ ಇವತ್ತು ನಮಗೆ ಪಾಯಸ, ಪಲಾವ್, ಅನ್ನ ಸಾಂಬಾರು, ಅನ್ನ ಮೊಸರು ಇತ್ತು. ಮತ್ತು ಇಲ್ಲಿ ಎಷ್ಟೊಂದು ಜನ ಬೇಕಾದರೂ ಕುತ್ಕೋಬೋದು. ಮತ್ತು ಇಲ್ಲಿ ಮದುವೆ ಕೂಡ ಮಾಡ್ತಾರೆ. ಸೊ ಅದ್ರ ಮೇಲೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you for watching friends.